ಆತೇನು ಹುಡ್ಗೆ ಲಸ್ಮಕ್ಕೋ, ಜಲ್ದ್ ಹೋಗ್ಬೇಕು ಬಾ. ಇವತ್ತು ಇರೋ ಬದುಕೆಲ್ಲ ಇದ್ರು ಇರ್ಲಿ, ಮುಂದಾಗಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಪೂಜೆ ಮಾಡಿಸ್ಕೊಂಡು ಅವ್ರ ಸೇವೆ ಮಾಡಿಸವ್ರಂತಿ ಉಂಡು ಬರೋಣ ಬಾ. ಇರೋ ಬದುಕಿರ್ಲಿ, ಮನೆಯಾಗ್ಳುದು ದಿನ ಇದ್ದಿದ್ದೇನೆ, ಇವತ್ತು ಒಳ್ಳೆ ದಿನ ಅಂತಿ. ಜಲ್ದ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಬರ್ಬೇಕು. ಬಾರಮ್ಮ ಹೋಗೋಣ. ನಡಿ ಆತು. ಹೋಗೋಣ. ನಮ್ಮ ಅಯ್ಯಪ್ಪನು ಕಾಯಿ ತಾಣತ್, ನೀನ್ ಕಾಯಿ ಯಾಕ್ ತಂದಿಲ್ಲಿ? ಏನ ಮುಡುಗ್ ಮಂಜಣ್ಣ ತಾಂಡೋ ತಪ್ಪ ಅಜ್ಜಿ, ನಾನೇ ಕಾಯಿ ಒಡಸ್ಕೆ ಬತ್ನಿ ಅಂತ ಹೇಳಿ. ನಡಿ ಹೋಗೋಣ. ನಮ್ಮೂರಾಗಿ ಜೋರಾಗೈತಲ್ಲಿ ಆಂಜನೇಯ ಸ್ವಾಮಿ ಅವ್ರ ಸೇವೆ ಎಲ್ಲನ. ಇವತ್ತು ಶ್ರೀರಾಮನ್ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಅದಕ್ಕೆ ಅವ್ರ ಸೇವೆ ಜೋರ ಮಾಡ್ತಾರಲ್ಲ ನಿಂಗಜ್ಜಿ. ಏ ಎಲ್ಲ ಊರಾಗೂ ಮಾಡ್ಯಾರ ಅಂತ ಕಂಡ್ಲಸ್ಮಕ್ಕ. ಆಂಜನೇಯ ಸ್ವಾಮಿ ದೇವಸ್ಥಾನ ಯಾವ್ಯಾವ ಊರಾಗ ಇದಾವ, ಆಂಜನೇಯ ಸ್ವಾಮಿ ಹನುಮಂತರಾಯ ಎಲ್ಲಾನ ಯಾವ್ಯಾವ ಊರಾಗ ಇದಾವ, ಎಲ್ಲ ಊರಾಗೂ ಮಾಡ್ಯಾವ್ರಂತಿ. ಆಂಜನೇಯ ಸ್ವಾಮಿ ದೇವಸ್ಥಾನಗಳು ಯಾವ್ಯಾವ ಊರಾಗ ಇದಾರ ಆ ಎಲ್ಲ ಊರಾಗೂ ಅವ್ರ ಸೇವೆ ಮಾಡ್ಯಾವ್ರಂತಿ. ಪೂಜೆ ಪುನಸ್ಕಾರಗಳು ಮಾಡಿ ಎಲ್ಲ ಅವ್ರ ಸೇವೆ ಮಾಡ್ಯಾವ್ರಂತಿ. ನಮ್ಮೂರಾಗೂ ಎಲ್ಲ ಚೆನ್ನಾಗಿ ಮಾಡಿದ್ರಮ್ಮ. ನಮ್ಮಂತಕ್ಕೂ ದುಡ್ಡಿಗೆ ಬಂದಿದ್ರು. ನಾನು 501 ರೂಪಾಯಿ ಕೊಟ್ಟು, ಒಂದು 5 ಸೇರು ಅಕ್ಕಿ ಕೊಟ್ಟು, 1 ಕೆಜಿ ಬೇಳೆ, 1 ಕೆಜಿ ಬೆಲ್ಲ ಅದು ಕೊಟ್ಟು ನಂಗೆ ಕೊಡ್ಸಿದ್ ನಮ್ಮ. ಹ್ಞೂ, ನಮ್ಮಂತಕ್ಕೂ ಬಂದಿದ್ರಮ್ಮ. ನಾನು 1001 ರೂಪಾಯಿ ಕೊಟ್ಟು, ನಾನು 1 ಕೆಜಿ ಬೇಳೆಕಾಳು, 1 ಕೆಜಿ ಬೆಲ್ಲ, ನಾನು ಒಂದು 5 ಸೇರು ಅಕ್ಕಿ ಕೊಟ್ಟೆ. ಎಲ್ಲನ ಮಸ್ತ ಕೊಟ್ಟವ್ರು ದೇವ್ರಿಗಂತ ಊರುಗಳಾಗಿ ಎಲ್ಲ ಮಾಡ್ಲಿ ಅಂತ ಕೊಟ್ಟವ್ರಿ. ಆಗಳ ವಾಲ್ಟ್ರೇನ್ ಲಸ್ಮಕಾಯ, ಬರ್ರಿ ಹೋಗೋಣ. ನಿಂದೆಲ್ಲ ಕಾಯಿ ಬರ್ತಮ್ಮ, ಕಾಯಿ ತರಕಿಲ್ವೇನಿ? ಏ ನಮ್ಮ ಮನ್ಯಾಗೂ ನಮ್ಮ ಹುಡುಗರು ಹೋದ್ವಲ್ಲ ಆಲೇನಿ ಅವ್ರ ಸೇವೆ ಅಂತ ಹೇಳಿ ಅವಾಗಲೇ ಹೋಗ್ಯವ ನಮ್ಮ ಹುಡುಗರು. ಬಾಕಿ ತಗೊಂಡೋಗ್ಯಾವ್ರಿ. ಬಾ, ಎಲ್ಲನ ಕವರ್ನ ಕಿಕ್ಕಿ ಕಟ್ ಕಳಿಸ್ತಿ. ಅದಕ್ಕೆ ನೀವು ನಿಂತ್ಕೊಂಡಿದ್ರಲ್ಲ, ನೀವು ಬೋತೀರೇನೋ ಅಂತ ಹೇಳಿ ಕೇಳ್ದಿ. ಇವತ್ತು ಎಲ್ಲರ ಮನ್ಗೊಳಗೂ ದೀಪ ಹಚ್ಚಿ ಇವತ್ತು ಒಳ್ಳೆ ದಿನ ಅಂತೆ ಕಣೆ ಬರ್ತಮ್ಮ. ಒಳ್ಳೆ ದಿನ ಅಂತೆ ನೋಡಮ್ಮ. ಇವತ್ತ ದಿವಸ ವರ್ಷದ ಕನಸು ಈಡೇರ್ತೈತಂತೆ. ಅದಕ್ಕೆ ನಾವು ಹೋಗಿ ಕೈ ಮುಗ್ದು ಆಂಜನೇಯ ಸ್ವಾಮಿಗೆ ಎಲ್ಲ ಒಳ್ಳೇದಾಗಂಗ್ ಮಾಡಪ್ಪ ದೇವ್ರೆ, ದಿವಸ ವರ್ಷದ ಕನಸು ಈಡೇರ್ತೈತಿ, ಯಾವುದೇ ವಿಘ್ನಗಳು ಬರ್ದಿಲ್ದಂಗೆ ಶುಭ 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 ಕಾರ್ಯವಾಗ್ಲಿ ಅಂತ ಹೇಳಿ ಎಲ್ಲನ ಕೈ ಮುಗ್ದು ಬರೋಣ ನಡಿ. ಯಾವುದು ತೊಂದರೆ ಆಗ್ದಿಲ್ದಂಗೆ ಸ್ವಾಮಿ ದೇವ್ರೆ, ಸ್ವಾಮಿದೊಂದು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಎಲ್ಲ ಒಳ್ಳೇದಾಗಂಗ್ ಮಾಡಪ್ಪ ದೇವ್ರೆ ಅಂತ ಆಂಜನೇಯ ಸ್ವಾಮಿನ ಬೇಡ್ಕೊಂಬರೋಣ. ರಾಮನ ಬಂಟ ಹನುಮ. ನಡಿ ಹನುಮಂತರಾಯನ ಗುಡಿಗೆ ಹೋಗಿ ಕೈ ಮುಗ್ದು ಬರೋಣ ನಡೀರಿ, ಹೋಗೋಣ. ಎಲ್ಲ ಪೂಜೆ ಮಾಡಿ ಇವತ್ತು ನೋಡು, ಆಂಜನೇಯ ದೇವಸ್ಥಾನದಾಗ ಎಲ್ಲ ಪೂಜೆ ಮಾಡಿ ಬಾಳೆಕಂದೆಲ್ಲ ಕಟ್ಟಿ ಇವತ್ತೆಲ್ಲ ಊರಾಗೂ ಮಾಡ್ಯವ್ರಂತ ಪೂಜೆನ. ನಡಿ ಹೋಗೋಣ ದೇವಸ್ಥಾನದ ಒಳಕ್ಕೆ ಹೋಗಿ. ಹಿಂದೆ ಊಟಕ್ಕೆ ಇಕ್ತಿರ್ಬೇಕು ಆಲೇನಿ. ಅವ್ರ ಸೇವೆ ಅಲ್ಲೇ ಸ್ಟಾರ್ಟ್ ಆಗಿರ್ಬೇಕು. ಹ್ಞೂ, ಮಾಡಿರ್ತಾರೆ ಎಲ್ಲ ಮಸ್ತ ಜನ ಎಲ್ಲನ, ಊರಾಗಳ ಜನ ಎಲ್ಲನ ಕೈ ಕೂಡಿಸಿ ಒಳ್ಳೆ ದಿನ ವಯಸ್ಸ ವರ್ಷದ ಕನ್ಸು ಈಡೇರ್ತೈತೆ ಅಂತ ಹೇಳಿ ಎಲ್ಲ ಊರಾಗೂ ಬೋಲ್ ಭಕ್ತಿಯಿಂದ ಮಾಡ್ತಾ ಇದಾರಂತೆ. ಎಲ್ಲ ಊರಾಗೂ ಚೆನ್ನಾಗಿ ಮಾಡ್ತಾ ಇದಾರಂತ ಕಣ್ ನಿಂಗಜ್ಜಿ. ನಮ್ಮೂರಾಗೂ ಎಲ್ಲ ಜನ ಗಂಡಸ್ರು ಎಲ್ಲ ಗುಡಿ ತೊಳೆಯೋದು ಅದು ಮಾಡಿ ಎಲ್ಲ ಚೆನ್ನಾಗಿ ಮಾಡಿರಮ್ಮ. ಎಲ್ಲ ಭಟ್ರನ್ನಿಕ್ಕಿ ಅಡುಗೆ ಮಾಡಿಸಿ ಎಲ್ಲನ ಚೆನ್ನಾಗಿ ಮಾಡ್ಯಾವ್ರಿ. ನಡಿ ನೋಡೋಣ ಅದಿಲ್ಲಿ.
ನಾಳೆ ನಮ್ಮ ಮಂಜಣ್ಣರೆಲ್ಲನ ಕಾಯಿ ಹೊಡಸ್ಕೊಂಡಲ್ಲಿ ಉಮ್ತಿರ್ಬೇಕು ಹೇಳು. ಅಲ್ಲೇ ಊಟಕ್ಕೆ ಇಕ್ತಾ ಇದಾರಲ್ಲ ನೋಡಲ್ಲಿ, ಪೆಂಡಲ್ ಹಾಕಿ ಅವ್ರ ಅತ್ಲ ಬೈಲಾಕಿ ಇಕ್ಕಿ ಅವ್ರ ಜನ ಅಂತ ಹೇಳಿ. ನಡಿ ಹೋಗನ್ ದೇವಸ್ಥಾನದೊಳಕ್ಕೆ ಹೋಗಿ ಫಸ್ಟ್ ನಾವು ಕೈ ಮುಗ್ದು, ದೇವ್ರೇ ಎಲ್ಲ ಒಳ್ಳೇದಾಗಂಗ್ ಮಾಡಪ್ಪ, ಎಸೋ ವರ್ಷದ ಕನಸು ಈಡೇರಿಸ್ತಾ ಇದೀಯಾ ತಂದೆ, ಯಾವುದೇ ವಿಘ್ನಗಳು ಆಗ್ದಿಲ್ದಂಗೆ ಸುಸರ್ಜಿತವಾಗಿ ಎಲ್ಲನ ಒಳ್ಳೇದಾಗಂಗ್ ಮಾಡಪ್ಪ ಶ್ರೀರಾಮಚಂದ್ರ ರಾಮಿ ಸ್ವಾಮಿ ದೇವ್ರೆ ಅಂತ ಕೈ ಮುಗಿಯ ನಡಿ. ನೋಡಿ, ಆಂಜನೇಯ ಸ್ವಾಮಿಗೆ ಅಂತ ಚೆನ್ನಾಗಿ ಅಲಂಕಾರ ಮಾಡ್ಯಾರ ಇವತ್ತು. ಒಳ್ಳೆ ದಿನ ಅಲ್ಲ, ಎಲ್ಲ ಕಡೆಗೂ ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಿ ಮಾಡ್ಯಾರಂತಿ. ಅಲ್ಲೇ ಪೂಜಾರಪ್ಪ ರೀ. ಇವತ್ತೆಲ್ಲನ ನಮ್ಮೂರ ಆಂಜನೇಯ ಸ್ವಾಮಿನ ಎದ್ದು ಬರಂಗ್ ಕಾಣ್ತಾನ ಸ್ವಾಮಿ ನನ್ನಪ್ಪ ದೇವ್ರೇ, ಯೋಸ ವರ್ಷದ ಕನಸು ಈಡೇರ್ತೈತಂತೆ. ಯಾವುದೇ ವಿಘ್ನಗಳು ಬರ್ದಿಲ್ದಂಗೆ ಕಾಪಾಡಪ್ಪ ತಂದೆ, ಮಹಾನುಭಾವನೇ, ದೊಡ್ಡವನೇ, ಕಾಪಾಡಪ್ಪ ಆಂಜನೇಯ.
ಹ್ಞೂನಜ್ಜಿ, ಆಂಜನೇಯ ಸ್ವಾಮಿ ದೇವಸ್ಥಾನಗಳು ಯಾವ್ಯಾವ ಊರಾಗ ಇದಾವ ಪ್ರತಿ ಹಳ್ಳಿ ಹಳ್ಳಿಯಾಗೂ ಮಾಡ್ಯಾವ್ರಿ. ಪ್ರತಿ ಹಳ್ಳಿ ಹಳ್ಳಿಗಳಿಗೂ ಆಂಜನೇಯ ಸ್ವಾಮಿ ದೇವಸ್ಥಾನದಾಗೆ ಎಲ್ಲ ಶ್ರೀರಾಮಚಂದ್ರಂದು ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಯಾವುದೇ ವಿಘ್ನಗಳು ಬರ್ದಿಲ್ದಂಗೆ ಎಲ್ಲ ಶುಭವಾಗ್ಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲ ಪ್ರತಿ ಹಳ್ಳಿ ಹಳ್ಳಿಯಾಗೂ ಮಾಡ್ತಾ ಇದ್ದಾರೆ ಕಣಜ್ಜಿ. ಪ್ರತಿ ಹಳ್ಳಿ ಹಳ್ಳಿಯಾಗೂ ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆಗೂ ಮಾಡ್ತಾ ಇದ್ದಾರೆ. ಅದಕ್ಕೇನೆ ಎಲ್ಲ ಒಳ್ಳೇದಾಗುತ್ತೆ ಬಿಡು. ಎಷ್ಟೋ ಸಾವಿರ ಜನ ಪ್ರಾರ್ಥನೆ ಮಾಡಿ, ಎಷ್ಟು ಸಾವಿರ ಕೋಟಿ ಜನ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಏನ್ ನೋಡಕ್ಕೆ ಇಟ್ಕೊಂಡು ಸಾಲದು ಬಿಡು, ಹಂಗ್ ಮಾಡ್ತಾ ಇದ್ದಾರೆ.
ಸ್ವಾಮಿ ನನ್ನಪ್ಪ ಆಂಜನೇಯ ಸ್ವಾಮಿ ಕಾಪಾಡಪ್ಪ ತಂದೆ ದೇವರೇ, ದೊಡ್ಡವನೇ ಪರಮಾತ್ಮ ಕಾಪಾಡಪ್ಪ ತಂದೆ. ಎಷ್ಟೋ ಸಾವಿರ ಜನ ಹೋಗ್ತಾ ಇದಾರಂತ ಅಲ್ಲಿ, ಕೋಟಿಗಟ್ಟಲೆ ಜನ ಹೋಗ್ತಾ ಇದಾರಂತೆ. ಅಪ್ಪ ದೇವ್ರೇ, ನಾವಿಲ್ಲಿಂದಾನೇ ಕೈ ಮುಗಿತೀವಿ, ಎಲ್ಲ ಒಳ್ಳೇದಾಗಂಗ್ ಮಾಡಪ್ಪ ದೇವ್ರೇ ಅಂತ. ನಮ್ಮ ಕೈಲಂತೂ ಹೋಗಕ್ಕಾಗಲ್ಲ, ಇಲ್ಲೇ ಕೈ ಮುಗಿತೀವಿ. ನಮ್ಮೂರಾಗೂ ಸೆನಕ್ ಮಾಡ್ಯಾರ ಅಲ್ಲೇ ನಿಂಗಜ್ಜಿ? ಹ್ಞೂ, ನಮ್ಮೂರಾಗೂ ಸೆನಕ್ ಮಾಡ್ಯಾವ್ರಮ್ಮ. ನೋಡು ಎಂತ ಸೆನಕ್ ಮಾಡ್ಯಾರ ಪೂಜಾರಪ್ಪರೇ. ಆಲೆ ಎಲ್ಲ ಊಟಕ್ಕೆ ಹಾಕ್ತಾ ಇದಾರೆ.
ಹ್ಞೂನಜ್ಜಿ, ಈಗ ಇಷ್ಟೊತ್ತಕ ತುಂಬಾ ಜನ ಇತ್ತು, ಇವಾಗಿನ್ನು ಪೂಜೆ ಆಯ್ತು. ಎಲ್ಲಾನ ಹೋಗಿ ಹರ್ಸೇವೆ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡ್ಕೊಂಡು ಹೋಗ್ರಿ. ಪಾಯಸ, ಅನ್ನ, ಸಾರು ಹರ್ಸೇವೆ ಮಾಡಿದ್ದಾರೆ.
ಹ್ಞೂ, ಸರಿ ಆಯ್ತು ಪೂಜಾರಪ್ಪರೇ, ಒಂದಿಟ್ಟು ಪೂಜೆ ಮಾಡಿ ಒಂದಿಟ್ಟು ತೇರ್ ತಕ್ಕೊಡ್ರಿ. ಇವತ್ತೆಲ್ಲನ ನಮ್ಮ ದೇಶದಾಗೆ ತುಂಬ ಖುಷಿಯಾಗ ಇದಾರೆ ಜನ. ಬೋಲ್ ಸಂತೋಷವಾಗ ಇದಾರಪ್ಪೋ ಎಲ್ಲ. ಇವತ್ತು ಒಳ್ಳೆ ದಿನ ಅಂತ ಬೋಲ್ ಸಂತೋಷವಾಗ ಇದ್ದಾರೆ. ಎಲ್ಲಾರ ಮನೆಗೂ ದೀಪ ಬೆಳಗಾಕಿ ದೀಪ ಹಚ್ಚಕ್ಕೆ ಹೇಳ್ಯಾರ, ಎಲ್ಲಾರ ಮನೆಗೂ ಜ್ಯೋತಿ ಉರಿಬೇಕು ಅಂತ ಹೇಳ್ಯಾವ್ರಿ. ನೋಡಪ್ಪ, ಎಷ್ಟೋ ವರ್ಷದ ಕನಸು ಇವಾಗ ಈಡೇರ್ತೈತಿ. ಪೂಜಾರಪ್ಪ ಎಲ್ಲ ಮಸ್ತಾಗುನು ದುಡ್ಡು ಕೊಟ್ಟವ್ರಂತ ಅಲ್ಲಿ. ಅದೆಂತೆಂಥದ್ದು ಭಕ್ತರ ಇದಾರಂತೆ. ಕಾಲ್ ನಡ್ಗೆ ನಡ್ಕೊಂಡು ಹೋಗ್ತಾ ಇದಾರಂತೆ, ಕೈ ಹಂಗೆ ನಡ್ಕೊಂಡು ಹೋಗ್ತಾ ಇದಾರಂತೆ. ತಿರ್ಗಾ ಶ್ರೀರಾಮನ ಎಂಥ ಪಾದಗಳನ್ನ ಮಾಡಿಸಿ ತಲೆ ಮೇಲೆ ಕಿಕ್ಕೊಂಡು ಹೋಗ್ತಾ ಇದಾರಂತೆ. ಅಯ್ಯೋ, ಬೋಲೋ ಜನ, ಒಂದು ಜನ ಅಂತ ಹರ್ದು ಹೋಗ್ತೈತಂತೆ. ಅಯೋಧ್ಯೆಗೆ ಸಖತ್ತು ಜನ ಅಂತಲೇ ಪೂಜಾರಪ್ಪ ರೀ.
ಅಯ್ಯೋ ಜನ, ಸಖತ್ತು ಜನ, ಸಖತ್ತು ಜನ ಕಣಕ್ಕ. ಅಯ್ಯಪ್ಪ, ಜನ ಸಖತ್ತು ಜನ ಬರ್ತಾ ಐತೆ. ಎಲ್ಲ ನಾನು ಅಲ್ಲೇ ತೋರಿಸ್ತೀವಿ, ಇಷ್ಟೊಂದು ಜನ ಬರಬೇಡ್ರಿ ಅಂತ ಕೈ ಕೈ ಮುಗಿತಾ ಇದ್ದಾರೆ. ಹಂಗಂದ್ರು ಜನ ಮಸ್ತಾಗಿ ಹೋಗ್ತಾ ಇದ್ದಾರೆ. ಅದೆಷ್ಟೋ ವರ್ಷದ ಕಾಣಿಸ್ಕೊಳ್ಳಲ್ಲ ಎಲ್ಲಾನ. ಇಂಥ ಪುಣ್ಯ ದಿನದಾಗ ಅಲ್ಲಿ ನೋಡಬೇಕು, ಆ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು, ಅಯೋಧ್ಯೆಗೆ ಶ್ರೀರಾಮ ಮಂದಿರ. ಜೀವನದಾಗ ಒಂದ್ಸತಿ ಆದ್ರೂ ಅಲ್ಲಿ ಹೋಗ್ಬರ್ಬೇಕಂತ ನೋಡು. ಅದೆಷ್ಟೋ ವರ್ಷದ ಕನಸು ಈಡೇರೈತಂದ್ರೆ ಇವತ್ತು ಜೀವನದಾಗ ಒಂದ್ಸತಿ ಆದ್ರೂ ಅಯೋಧ್ಯೆಗೆ ಅಲ್ಲಿ ಹೋಗಿ ಬರ್ಬೇಕು ರಾಮ ಮಂದಿರಕ್ಕೆ.